ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅತಿ ಹೆಚ್ಚು ಬಾರಿ ಭಾರತ ಸಂವಿಧಾನದಲ್ಲಿ ಬರುವಂಥ ಮೂಲಭೂತ ಹಕ್ಕುಗಳ ಮೇಲೆ ಅತಿ ಹೆಚ್ಚು ಬಾರಿ ಕೇಳಿರುವಂಥ ಕ್ವಶನ್ಗಳನ್ನ ಇವತ್ತು ಚರ್ಚೆ ಮಾಡೋಣ. ಅದು ಮೂಲಭೂತ ಹಕ್ಕುಗಳ ಮೇಲೆ ಪ್ರತಿಯೊಂದು ಎಕ್ಸಾಮಲ್ಲಿ, ಯಾವುದೇ ಎಕ್ಸಾಮ್ ತೊಗೊಳ್ಳಿ ನೀವು, ಪ್ರತಿಯೊಂದು ಎಕ್ಸಾಮಲ್ಲಿ ಒಂದರಿಂದ ಎರಡು ಕ್ವಶನ್ ಮೂಲಭೂತ ಹಕ್ಕುಗಳ ಮೇಲೆ ಇದ್ದೇ ಇರುತ್ತೆ. ಅದಕ್ಕೆ ಕ್ಲೀನಾಗಿ ನೋಡ್ಕೊಳ್ಳಿ ಮತ್ತು ಓದ್ಕೊಳ್ಳಿ, ನೀವು ಕೂಡ ಎಕ್ಸ್ಟ್ರಾಗಿ ಓದ್ಕೊಳ್ಳಿ. ನಾನು ಇಲ್ಲಿ ಇವು ಅತಿ ಹೆಚ್ಚು ಬಾರಿ ಕೇಳಿರುವಂಥ ಕ್ವಶನ್ಸ್ನ ನಾನು ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಒತ್ತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಈಗ ಬನ್ನಿ ಚರ್ಚಿಸ್ಕೊಂಡು ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದು, ಭಾರತದಲ್ಲಿ ಮೂಲಭೂತ ಹಕ್ಕುಗಳನ್ನು ನ್ಯಾಯಾಂಗದ ವ್ಯಾಖ್ಯಾನಗಳಿಂದ ಹೊರಗಿಡುವ ಉದ್ದೇಶದಿಂದ ಈ ಕೆಳಗಿನ ಯಾವ ಸಂವಿಧಾನ ತಿದ್ದುಪಡಿಯನ್ನು ಅಂಗೀಕರಿಸಲಾಗಿದೆ ಎಂದು ವ್ಯಾಪಕವಾಗಿ ನಂಬಲಾಗಿದೆ ಅಂತ ಕೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು I S question question paper ಕೇಳಿರುವಂಥ question. ಸರಿಯಾದ ಉತ್ತರ ಆಪ್ಷನ್ ಎ ಒಂದನೇ ತಿದ್ದುಪಡಿ. ನೋಡಿ, ಒಂದನೇ ತಿದ್ದುಪಡಿ. ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾರೆ. I S ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರುವಂಥ ಕ್ವಶನು ಯಾವುದು ಸರಿ ಅಂತ ಕೇಳಿದ್ದಾರೆ. ನೋಡಿ, ನಾಲ್ಕು ಆಪ್ಷನ್ ಓದ್ತೀನಿ. ಹಕ್ಕುಗಳು ನಾಗರಿಕ ವಿರುದ್ಧ ಇರುವ ಸರ್ಕಾರದ ಪ್ರತಿಪಾದನೆಗಳಾಗಿವೆ. ಹಕ್ಕುಗಳು ರಾಜ್ಯದ ಸಂವಿಧಾನದಲ್ಲಿ ಸೇರ್ಪಡೆಗೊಂಡ ವಿಶೇಷ ಅಧಿಕಾರಗಳಾಗಿವೆ. ಹಕ್ಕುಗಳು ಸರ್ಕಾರದ ವಿರುದ್ಧ ನಾಗರಿಕರ ಪ್ರತಿಪಾದನೆಗಳಾಗಿವೆ. ಡಿ ಹತ್ತು ಹಕ್ಕುಗಳು ಬಹಳಷ್ಟು ನಾಗರಿಕರ ವಿರುದ್ಧ ಕೆಲವರ ವಿಶೇಷ ಅಧಿಕಾರಗಳಾಗಿವೆ ಅಂತ ಕೇಳಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಹಕ್ಕುಗಳು ಸರ್ಕಾರದ ವಿರುದ್ಧ ನಾಗರಿಕರ ಪ್ರತಿಪಾದನೆಗಳಾಗಿವೆ. ನೋಡಿ, ಹಕ್ಕುಗಳು ಸರ್ಕಾರದ ವಿರುದ್ಧ ನಾಗರಿಕರ ಪ್ರತಿಪಾದನೆಗಳಾಗಿವೆ ಅಂತ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಮೂರು, ಭಾರತದ ಸಂವಿಧಾನದ ವಿಧಿ ಹನ್ನೆರಡರ ಪ್ರಕಾರ ರಾಜ್ಯ ಎಂಬ ಪದವು ಕೆಳಗಿನವನ್ನು ಒಳಗೊಂಡಿರ್ತದೆ ಅಂತ ಕೇಳಿದ್ದಾರೆ. ಕೆ ಎಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿರುವಂಥ ಇತ್ತೀಚೆಗೆ. ನೋಡಿ, ಆಪ್ಷನ್ ಓದ್ತೀನಿ. ಭಾರತ ಸರ್ಕಾರ ಮತ್ತು ಸಂಸತ್ತು, ಬಿ ರಾಜ್ಯ ರಾಜ್ಯದ ಸರ್ಕಾರ ಮತ್ತು ವಿಧಾನಮಂಡಲ, ಸಿ ಬಂದ್ಬಿಟ್ಟು ಭಾರತದ ರಾಜ್ಯ ಕ್ಷೇತ್ರದೊಳಗಿರುವ ಅಥವಾ ಭಾರತ ಸರ್ಕಾರ ನಿಯಂತ್ರಣದಲ್ಲಿರುವ ಎಲ್ಲ ಸ್ಥಳೀಯ ಅಥವಾ ಇತರ ಪ್ರಾಧಿಕಾರಗಳು, ಡಿ ಇದು ಶಾಸನಬದ್ಧ ಪ್ರಾಧಿಕಾರವನ್ನು ಒಳಗೊಳ್ಳುವುದಿಲ್ಲ. ಈ ಮೇಲೆ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಎ ಬಿ ಮತ್ತು ಸಿ. ಸರಿಯಾದ ಉತ್ತರ A B C, option D A B ಮತ್ತು ಸಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ಕೆಳಗಿನ ಯಾವ ಮೂಲಭೂತ ಹಕ್ಕುಗಳು ಭಾರತೀಯ ನೆಲದಲ್ಲಿ ವಿದೇಶಿಯರಿಗೂ ಲಭ್ಯವಿದೆ ಅಂತ ಕೇಳಿದ್ದಾರೆ. ವಿದೇಶಿಯರಿಗೂ ಲಭ್ಯವಿದೆ. ಸಿ ಡಿ ಎಸ್ ಅಲ್ಲಿ ಕೇಳಿರೋ ಸಿ ಡಿ ಎಸ್ ಎರಡು ಸಾವಿರದ ಹತ್ತರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಸಿ, ಕಾನೂನಿಂದ ಸ್ಥಾಪಿಸಲಾದ ಕಾರ್ಯವಿಧಾನದ ಪ್ರಕಾರ ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ರಕ್ಷಣೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಸಿ. ನೋಡಿ, ಪ್ರಶ್ನೆ ಸಂಖ್ಯೆ ಐದು, ಈ ಕೆಳಗಿನ ಯಾವ ಮೂಲಭೂತ ಹಕ್ಕುಗಳು ಭಾರತೀಯ ಪೌರರಿಗೆ ಮಾತ್ರ ಲಭ್ಯವಿದೆ, ವಿದೇಶಿಯರಿಗೆಲ್ಲ? ಎಫ್ ಡಿ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರುವಂಥ ಭಾರತೀಯರಿಗೆ ಮಾತ್ರ ಲಭ್ಯ, ವಿದೇಶಿಯರಿಗೆಲ್ಲ ಅಂತ. ನೋಡಿ, ಒಂದನೇದು ಓದ್ತೀನಿ. ಆಪ್ಷನ್ ಎ, ಕಾನೂನಿನ ಮುಂದೆ ಸಮಾನತೆ, ಅಭಿವ್ಯಕ್ತಿ ಮತ್ತು ವಾಕ್ ಸ್ವಾತಂತ್ರ್ಯ, ಅಲ್ಪಸಂಖ್ಯಾತರು ತಮ್ಮದೇ ಭಾಷೆ ಮತ್ತು ಸಂಸ್ಕೃತಿಯನ್ನು ಸಂರಕ್ಷಿಸಿಕೊಳ್ಳುವ ಹಕ್ಕು, ಜೀವ ಮತ್ತು ಸ್ವಾ ಸ್ವಾತಂತ್ರ್ಯದ ಸಂರಕ್ಷಣೆ. ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳಿದ್ದಾರೆ. ಯಾವ ಭಾರತೀಯರಿಗೆ ಮಾತ್ರ ಅಂತ. ಬಿ ಮತ್ತು ಸಿ. ನೋಡಿ, ಬಿ ಮತ್ತು ಸಿ, ಅಭಿವ್ಯಕ್ತಿ ಮತ್ತು ವಾಕ್ ಸ್ವಾತಂತ್ರ್ಯ, ಜೀವ ಮತ್ತು ಸ್ವಾತಂತ್ರ್ಯದ ಸಂರಕ್ಷಣೆ.
ಪ್ರಶ್ನೆ ಸಂಖ್ಯೆ ಆರು, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಸೇರುವುದಿಲ್ಲ ಅಂತ ಕೇಳಿದ್ದಾರೆ. ಮೂಲಭೂತ ಹಕ್ಕುಗಳಲ್ಲಿ ಸೇರುವುದಿಲ್ಲ pc ಎರಡು ಸಾವಿರದ ಹದಿನಾರರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರತಿಭಟನಾ ಹಕ್ಕು ಸೇರುವುದಿಲ್ಲ, ಅದು ಪ್ರತಿಭಟನಾ ಹಕ್ಕು ಸೇರುವುದಿಲ್ಲ. ಪ್ರಶ್ನೆ ಸಂಖ್ಯೆ ಏಳು, ಕಾರ್ಯನಿರ್ವಾಹಕ ಅಥವಾ ಆಡಳಿತಾತ್ಮಕ ಪ್ರಾಧಿಕಾರಕ್ಕೆ ಮಾರ್ಗದರ್ಶನವಿಲ್ಲದ ಮತ್ತು ಅನಿಯಂತ್ರಿತ ವಿವೇಚನಾ ಅಧಿಕಾರವನ್ನು ನೀಡುವ ಶಾಸನವು ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯನ್ನು ಉಲ್ಲಂಘಿಸುತ್ತದೆ ಅಂತ ಕೇಳಿದ್ದಾರೆ. ಯಾವ ವಿಧಿಯನ್ನು ಉಲ್ಲಂಘಿಸುತ್ತದೆ? I A S ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಎ ವಿಧಿ ಹದಿನಾಲ್ಕು. ಆಪ್ಷನ್ ಎ ವಿಧಿ ಹದಿನಾಲ್ಕು. ಪ್ರಶ್ನೆ ಸಂಖ್ಯೆ ಎಂಟು, ಅಸ್ಪೃಶ್ಯತೆಯನ್ನು ಮತ್ತು ಯಾವುದೇ ರೂಪದಲ್ಲಿ ಅದನ್ನು ಆಚರಿಸುವುದನ್ನು ನಿಷೇಧಿಸಲಾಗಿದೆ ಎಂದು ಈ ವಿಧಿಯಲ್ಲಿ ಹೇಳಲಾಗಿದೆ ಅಂತ ಕೇಳಿದ್ದಾರೆ. S D A H K ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೇಳು. ಅಸ್ಪೃಶ್ಯತೆ ಅಸ್ಪೃಶ್ಯತೆಯನ್ನು ವಿರೋಧಿಸುವುದು ಅಂತ ಕೇಳಿದಾರಲ್ಲ, ಆಚರಿಸದೇ ಇರುವುದಂತ, ಅದು ಆಪ್ಷನ್ ಸಿ ಹದಿನೇಳು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಗೂ ರಾಜ್ಯದ ನಿಧಿಯಿಂದ ನಿರ್ವಹಿಸಲ್ಪಡುವ ಬಾವಿಗಳು, ಟ್ಯಾಂಕ್ಗಳು ಮತ್ತು ಸ್ನಾನದ ಘಟ್ಟಗಳ ಬಳಕೆಯನ್ನು ಯಾವುದೇ ನಾಗರಿಕನಿಗೆ ನಿರಾಕರಿಸಲಾಗುವುದಿಲ್ಲ ಎಂದು ಹೇಳುತ್ತದೆ? ಸಿ ಡಿ ಎಸ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಬಿ ವಿಧಿ ಹದಿನೈದು. ಏನು? ಆಪ್ಷನ್ ಬಿ ವಿಧಿ ಹದಿನೈದು. ಪ್ರಶ್ನೆ ಸಂಖ್ಯೆ ಹತ್ತು, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. I A S ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿರುವಂಥ ಕ್ವಶನ್ನು. ಹೇಳಿಕೆ ಒಂದು, ಸಂವಿಧಾನದ ಅನುಚ್ಛೇದ ಹದಿನಾರು ನಾಲ್ಕರ ಅಡಿ ರೂಪಿಸಲಾದ ಮೀಸಲಾತಿ ನೀತಿಗಳು ಆಡಳಿತದ ದಕ್ಷತೆಯ ಕಾರಣದಿಂದ ಅನುಚ್ಛೇದ ಮುನ್ನೂರ ಮೂವತ್ತೈದರ ಅಡಿ ಮಿತಗೊಳಿಸಲ್ಪಡುತ್ತವೆ ಎಂದು ಸುಪ್ರೀಂ ಕೋರ್ಟ್ ಕೆಲವು ತೀರ್ಪುಗಳಲ್ಲಿ ಎತ್ತಿ ಹಿಡಿದಿದೆ. ಹೇಳಿಕೆ ಎರಡು, ಭಾರತ ಸಂವಿಧಾನದ ಅನುಚ್ಛೇದ ಮುನ್ನೂರ ಮೂವತ್ತೈದು ಆಡಳಿತದ ದಕ್ಷತೆಯನ್ನು ವ್ಯಾಖ್ಯಾನಿಸುತ್ತದೆ. ಮೇಲಿನ ಹೇಳಿಕೆಗಳಿಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಯಾವುದು ಸರಿ ಅಂತ ಕೇಳಿದ್ದಾರೆ. ಯಾವುದು ಸರಿ ಅಂತ ಕೇಳಿದ್ದಾರೆ ನೋಡಿ. ಹ್ಞೂ ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ ಸರಿಯಾದ ಉತ್ತರ. ಹೇಳಿಕೆ ಒಂದು ಸರಿ, ಹೇಳಿಕೆ ಎರಡು ತಪ್ಪು. ನೋಡಿ, ಹೇಳಿಕೆ ಒಂದು ಮಾತ್ರ ಸರಿಯಾಗಿದೆ, ಹೇಳಿಕೆ ಎರಡು ತಪ್ಪಾಗಿದೆ. ಏನು? ಹೇಳಿಕೆ ಒಂದು ಸರಿಯಾಗಿದೆ, ಹೇಳಿಕೆ ಎರಡು ತಪ್ಪು. ಆಪ್ಷನ್ ಸಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಭಾರತ ಸಂವಿಧಾನದ ಈ ಕೆಳಗಿನವುಗಳಲ್ಲಿ ಯಾವ ವಿಧಿಯಡಿಯಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಖಾಸಗಿತನದ ಹಕ್ಕನ್ನು ನೀಡಿದೆ? ನೋಡಿ, ರೈಟ್ ಟು ಪ್ರೈವೇಸಿ ಅಂತ ನೀಡಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ವಿಧಿ ಇಪ್ಪತ್ತೊಂದು. ಏನು? ಆಪ್ಷನ್ ಡಿ ವಿಧಿ ಇಪ್ಪತ್ತೊಂದು. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಖಾಸಗಿತನದ ಹಕ್ಕು ಜೀವಿಸುವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕಿನ ಅಂತರ್ಗತ ಭಾಗವಾಗಿ ರಕ್ಷಿಸಲ್ಪಟ್ಟಿದೆ. ಈ ಹೇಳಿಕೆಯನ್ನು ಭಾರತದ ಸಂವಿಧಾನದಲ್ಲಿ ಈ ಕೆಳಕಂಡಗಳಲ್ಲಿ ಯಾವುದು ಸರಿಯಾಗಿ ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. I A S ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರುವಂಥ ಕ್ವಶನು. I A S ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೊಂದನೇ ಅನುಚ್ಛೇದ ಮತ್ತು ಭಾಗ ಮೂರರಲ್ಲಿ ಖಾತರಿಪಡಿಸಿರುವ ಸ್ವಾತಂತ್ರ್ಯಗಳು. ಇಪ್ಪತ್ತೊಂದನೇ ಅನುಚ್ಛೇದ ಮತ್ತು ಭಾಗ ಮೂರರಲ್ಲಿ ಖಾತರಿಪಡಿಸಿರುವ ಸ್ವಾತಂತ್ರ್ಯಗಳು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಹದಿಮೂರು, ಭಾರತ ಸಂವಿಧಾನದ ಯಾವ ಅನುಚ್ಛೇದವು ಒಬ್ಬರ ಆಯ್ಕೆಯ ವ್ಯಕ್ತಿಯನ್ನು ಮದುವೆಯಾಗುವ ಹಕ್ಕನ್ನು ರಕ್ಷಿಸುತ್ತದೆ ಅಂತ ಕೇಳಿದ್ದಾರೆ. ನೋಡಿ, ಇನ್ನೊಂದು ಸರಿ ಓದ್ತೀನಿ. ಭಾರತ ಸಂವಿಧಾನದ ಯಾವ ಅನುಚ್ಛೇದವು ಒಬ್ಬರ ಆಯ್ಕೆಯ ವ್ಯಕ್ತಿಯನ್ನು ಮದುವೆ ಆಗುವ ಹಕ್ಕನ್ನು ರಕ್ಷಿಸುತ್ತದೆ ಅಂತ ಕೇಳಿದ್ದಾರೆ. I A S ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಬಿ ಅನುಚ್ಛೇದ ಇಪ್ಪತ್ತೊಂದು, ವಿಧಿ ಇಪ್ಪತ್ತೊಂದು. ನೋಡಿ, ಅನುಚ್ಛೇದ ಇಪ್ಪತ್ತೊಂದು, ವಿಧಿ ಇಪ್ಪತ್ತೊಂದು.
ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಯಾರೇ ಯಾರೇ ವ್ಯಕ್ತಿಯನ್ನು ಒಂದೇ ಅಪರಾಧಕ್ಕಾಗಿ ಒಂದಕ್ಕಿಂತ ಹೆಚ್ಚು ಸಲ ಕಾನೂನು ಕ್ರಮಕ್ಕೆ ಗುರಿ ಗುರಿಪಡಿಸತಕ್ಕದ್ದಲ್ಲ ಹಾಗೂ ದಂಡಿಸತಕ್ಕದ್ದಲ್ಲ ಎಂಬ ನಿಯಮವನ್ನು ಭಾರತೀಯ ಸಂವಿಧಾನದ ಯಾವ ಅನುಚ್ಛೇದದಲ್ಲಿ ಹೇಳಲಾಗಿದೆ ಅಂತ ಕೇಳಿದ್ದಾರೆ. sda ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಇದಕ್ಕೆ ಬಂದ್ಬಿಟ್ಟು ಆಪ್ಷನ್ ಎ ಅನುಚ್ಛೇದ ಇಪ್ಪತ್ತು ಎರಡು ನೋಡಿ, ಅನುಚ್ಛೇದ ಇಪ್ಪತ್ತು ಎರಡು. ಪ್ರಶ್ನೆ ಸಂಖ್ಯೆ ಹದಿನೈದು, ಎರಡು ಸಾವಿರದ ಇಪ್ ಎರಡರ ಸಂವಿಧಾನ ಅಂದರೆ ಎಂಬತ್ತಾರನೇ ತಿದ್ದುಪಡಿ ಕಾಯ್ದೆಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಕೆ ಎ ಎಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇತ್ತೀಚೆಗೆ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ನೋಡಿ, ಆಪ್ಷನ್ ಓದ್ತೀನಿ ಮೊದಲು. ಆಪ್ಷನ್ ಎ, ಇದು ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಮೂಲಭೂತ ಹಕ್ಕನ್ನು ಒದಗಿಸಿದೆ. ಸಂವಿಧಾನದ ಅನುಚ್ಛೇದ ಇಪ್ಪತ್ತೊಂದು ಎನ್ನು ಈ ಕಾಯ್ದೆಯ ಮೇರೆಗೆ ಜಾರಿಗೆ ತರಲಾಗಿದೆ. ಆಪ್ಷನ್ ಸಿ, ಇದನ್ನು ಸಂವಿಧಾನದ ಅನುಚ್ಛೇದ ನಲವತ್ತೈದರ ಬದಲಾಗಿ ಸೇರಿಸಲಾಗಿದೆ. ಆಪ್ಷನ್ ಡಿ, ಅನುಚ್ಛೇದ ಐವತ್ತೊಂದು ಎ ರಲ್ಲಿ ಹೊಸ ಖಂಡ ಕೆ ಅನ್ನು ಈ ಕಾಯ್ದೆಯ ಮೇರೆಗೆ ಸೇರಿಸಲಾಗಿದೆ. ಸರಿ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಸರಿ ಉತ್ತರವನ್ನು ಆಯ್ಕೆ ಮಾಡಿ ನೋಡಿ. ಎ, ಬಿ ಮತ್ತು ಡಿ ಮಾತ್ರ ಸರಿಯಾಗಿದೆ ನೋಡಿ. ಇದು ಸಿ ಇದೆಯಲ್ಲ, ಇದನ್ನು ಸಂವಿಧಾನದ ಅನುಚ್ಛೇದ ನಲವತ್ತೈದರ ಬದಲಾಗಿ ಸೇರಿಸಲಾಗಿದೆ ಅನ್ನೋದು ಅದು ತಪ್ಪು. ಎ, ಡಿ ಮತ್ತು ಡಿ ಮಾತ್ರ ಸರಿಯಾಗಿದೆ ನೋಡಿ. ಪ್ರಶ್ನೆ ಸಂಖ್ಯೆ ಹದಿನಾರು, ಭಾರತೀಯ ಸಂವಿಧಾನದ ಯಾವ ತಿದ್ದುಪಡಿಯಲ್ಲಿ ಆರರಿಂದ ಹದಿನಾಲ್ಕು ವರ್ಷ ಮಕ್ಕಳಿಗೆ ಶಿಕ್ ಮಕ್ಕಳಿಗೆ ಶಿಕ್ಷಣದ ಅವಕಾಶ ನೀಡುವುದು ಪೋಷಕರ ಕರ್ತವ್ಯ ಎಂಬ ಅಂಶವನ್ನು ಮೂಲಭೂತ ಕರ್ತವ್ಯವಾಗಿ ಸೇರಿಸಲಾಗಿದೆ ಅಂತ ಕೇಳಿದ್ದಾರೆ. psi ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಎ ಎಂಬತ್ತಾರನೇ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಎರಡು. ಎಂಬತ್ತಾರನೇ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಎರಡು. ಪ್ರಶ್ನೆ ಸಂಖ್ಯೆ ಹದಿನೇಳು, ಭಾರತದ ಸಂವಿಧಾನದಲ್ಲಿದ್ದ ಶೋಷಣೆ ವಿರುದ್ಧದ ಹಕ್ಕು ಈ ಕೆಳಗಿನ ಯಾವುದನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. I S ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರುವಂಥ ಕ್ವಶನ್ನು ನೋಡಿ, ಓದ್ತೀನಿ. ಮಾನವ ಸಾಗಣೆ ಮತ್ತು ಬಲವಂತದ ಜೀತದ ನಿಷೇಧ, ಅಸ್ಪೃಶ್ಯತೆಯ ರದ್ದತಿ, ಅಲ್ಪಸಂಖ್ಯಾತರ ಹಿತಾಸಕ್ತಿಗಳ ರಕ್ಷಣೆ, ಕಾರ್ಖಾನೆ ಮತ್ತು ಗಣಿಗಳಲ್ಲಿ ಮಕ್ಕಳ ಉದ್ಯೋಗ ನಿಷೇಧ. ಕೆಳಗೆ ನೀಡಿರುವ ಸಂಕೇತಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಇದರಲ್ಲಿ ಆಪ್ಷನ್ ಬಿ ಒಂದು ಮತ್ತು ನಾಲ್ಕು ಮಾತ್ರ, ಒಂದು ಮತ್ತು ನಾಲ್ಕು ಮಾತ್ರ ಸರಿ. ಮಾನವ ಸಾಗಣೆ ಮತ್ತು ಬಲವಂತದ ಜೀತ ನಿಷೇಧ, ನಾಲ್ಕನೇದು ಕಾರ್ಖಾನೆ ಮತ್ತು ಗಣಿಗಳಲ್ಲಿ ಮಕ್ಕಳ ಉದ್ಯೋಗ ನಿಷೇಧ ನೋಡಿ ಇದರ ಪ್ರಕಾರ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಶೋಷಣೆ ವಿರುದ್ಧದ ಹಕ್ಕು ಇದಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ psi ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಎ ಮಾನವ ಸಾಗಣೆ ಮತ್ತು ಬಲವಂತದ ದುಡಿಮೆಯ ನಿಷೇಧ. ಏನು? ಮಾನವ ಸಾಗಣೆ ಮತ್ತು ಬಲವಂತದ ದುಡಿಮೆಯ ನಿಷೇಧ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಭಾರತ ಸಂವಿಧಾನದ ಈ ಕೆಳಗಿನ ವಿಧಿಯು ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಯಾವುದೇ ಕಾರ್ಖಾನೆ, ಗಣಿ ಅಥವಾ ಅಪಾಯಕಾರಿ ಉದ್ಯೋಗದಲ್ಲಿ ತೊಡಗುವುದನ್ನು ನಿಷೇಧಿಸಿದೆ. ಎಚ್ ಎಸ್ ಟಿ ಆರ್ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಸಿ ವಿಧಿ ಇಪ್ಪತ್ನಾಲ್ಕು. ಆಪ್ಷನ್ ಸಿ ವಿಧಿ ಇಪ್ಪತ್ನಾಲ್ಕು.
ನೋಡಿ, ಇಪ್ಪತ್ತನೇ ಕ್ವಶನ್ನು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿಗೆ ಸಂಬಂಧಿಸಿದಂತೆ ಈ ಪೈಕಿ ಯಾವ ಹೇಳಿಕೆ ಸರಿಯಾಗಿಲ್ಲ? ಎಫ್ ಡಿ ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ನೋಡಿ, ತನ್ನ ಧರ್ಮದ ಪ್ರಚಾರವೆಂದರೆ ಇತರ ಧರ್ಮದವರನ್ನು ತಮ್ಮ ಧರ್ಮಕ್ಕೆ ಬಲವಂತವಾಗಿ ಮತಾಂತರಿಸುವುದು. ಅಂದರೆ ಬಲವಂತವಾಗಿ ಮತಾಂತರಿಸುವುದಿಲ್ಲ ಅಂತ ಇದರ ಅರ್ಥ. ನೋಡಿ, ಅವ್ರ ಧರ್ಮ ಆಚರಿಸ್ಬೋದು ಅಥವಾ ಪ್ರಚಾರನೂ ಮಾಡ್ಬೋದು, ಆದರೆ ಒತ್ತಾಯಪೂರ್ವಕ ಇನ್ನೊಬ್ಬರ ಮತಾಂತರಿಸುವುದಾಗಲಿ ಅವ್ರ ಧರ್ಮಕ್ಕೆ ಸೇರಿಸ್ಕೊಳ್ಳೋದಾಗಲಿ ಅದಲ್ಲ. ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಭಾರತದಲ್ಲಿ ಸಿಖ್ಖರು ಕಿರ್ಪಾನ್ ಅನ್ನು ಇಟ್ಟುಕೊಳ್ಳಲು ಈ ಕೆಳಗಿನ ಯಾವ ಮೂಲಭೂತ ಹಕ್ಕಿನ ಅಡಿಯಲ್ಲಿ ಅನುಮತಿ ನೀಡಲಾಗಿದೆ? ಪಿ ಸಿ ಎರಡು ಸಾವಿರದ ಹತ್ತರಲ್ಲಿ ಕೇಳುವಂಥ ಆಪ್ಷನ್ ಡಿ ಸರಿಯಾದ ಉತ್ತರ. ಆಪ್ಷನ್ ಡಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ನೋಡಿರಿ, ಕಿರ್ಪಾನ್ ಅಂದರೆ ಅದು ಕತ್ತಿ ಇರುತ್ತೆ ಅವ್ರ ಹತ್ರ, ಸಿಖ್ಖರ ಹತ್ರ ಒಂದು ಕತ್ತಿ ಇಟ್ಕೊಂಡಿರ್ತಾರೆ ಯಾವಾಗಲೂ ಅವರು, ಅದಕ್ಕೆ ಹೇಳ್ತಾರೆ. ಅದನ್ನೇ ಅವ್ರು ಎಲ್ಲಿ ಬೇಕಾದ್ರೂ ತೊಗೊಂಡು ಹೋಗ್ಬೋದು, ಅದು ಧಾರ್ಮಿಕ ಅವ್ರ ಶುದ್ಧ, ಅವ್ರ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಅದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರಕಾರ ಈ ಕೆಳಗಿನ ಯಾವ ಅನುಚ್ಛೇದವು ಭಾರತ ಸಂವಿಧಾನದ ಹೃದಯ ಮತ್ತು ಆತ್ಮವಾಗಿದೆ? ನೋಡಿ, ಸಿ ಡಿ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ಅನುಚ್ಛೇದ ಮೂವತ್ತೆರಡು. ಏನು? ಅನುಚ್ಛೇದ ಮೂವತ್ತೆರಡು. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಸಾಂವಿಧಾನಿಕ ಪರಿಹಾರಗಳ ಹಕ್ಕು ಯಾವ ವಿಧಿಯಲ್ಲಿ ಅಳವಡಿಸಲಾಗಿದೆ ಅಂತ ಕೇಳಿದ್ದಾರೆ. ಸಾಂವಿಧಾನಿಕ ಪರಿಹಾರಗಳ ಹಕ್ಕು ಯಾವ ವಿಧಿಯಡಿಯಲ್ಲಿ ಅಳವಡಿಸಲಾಗಿದೆ ಅಂತ ಕೇಳಿದ್ದಾರೆ. ಪಿ ಸಿ ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರುವಂಥ ಕ್ವಶನು. ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತೆರಡು. ಏನು? ಆಪ್ಷನ್ ಡಿ ಮೂವತ್ತೆರಡು. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಈ ಮುಂದಿನ ರಿಟ್ಗಳ ವ್ಯಾಖ್ಯಾನವನ್ನು ಗಮನಿಸಿ ಅಂತ ಕೇಳಿದ್ದಾರೆ. ಈ ಮುಂದಿನ ರಿಟ್ಗಳ ವ್ಯಾಖ್ಯಾನವನ್ನು ಗಮನಿಸಿ. ಕೆ ಎಸ್ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರುವಂಥ ಕ್ವಶನ್ನು. ನೋಡಿ, ಓದ್ಕೊಂಡು ಹೋಗ್ತೀನಿ. ಹೇಬಿಯಸ್ ಕಾರ್ಪಸ್ ಅಕ್ರಮವಾಗಿ ಬಂಧಿತನಾದ ವ್ಯಕ್ತಿಯನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸುವಂತೆ ಆದೇಶ. ಮ್ಯಾಂಡಮಸ್ ಸಾರ್ವಜನಿಕ ಕರ್ತವ್ಯವನ್ನು ನಿರ್ವಹಿಸಲು ಸರ್ಕಾರಿ ಅಧಿಕಾರಿಗೆ ನೀಡುವ ಆದೇಶ. ಸರ್ಶಿಯೋರರಿ ಅಧೀನ ನ್ಯಾಯಾಲಯದ ಆದೇಶ ಅಥವಾ ನಿರ್ಧಾರವನ್ನು ರದ್ದುಗೊಳಿಸಲು ಹೊರಡಿಸುವ ಆದೇಶ. ಕೋವಾರಂಟೋ ಯಾವ ಅಧಿಕಾರದ ಅಡಿಯಲ್ಲಿ ಸಾರ್ವಜನಿಕ ಹುದ್ದೆಯನ್ನು ಹೊಂದಿದ್ದೀರಿ ಎಂದು ಪ್ರಶ್ನಿಸುವ ಆದೇಶ. ಮೇಲಿನ ಯಾವ ರಿಟ್ಗಳ ವ್ಯಾಖ್ಯಾನವನ್ನು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಸರಿಯಾಗಿದೆ ಅಥವಾ ಸರಿಯಾಗಿವೆ ಅಂತ ಕೇಳಿದ್ದಾರೆ. ನೋಡಿ, ಈ ಆಪ್ಷನ್ ಎ ಒಂದು, ಎರಡು, ಮೂರು ಮತ್ತು ನಾಲ್ಕು ಕೂಡ ಸರಿಯಾಗಿದೆ. ಈ ನೋಡಿ, ಈ ವ್ಯಾಖ್ಯಾನ ಏನಿದೆಯಲ್ಲ ನಾಲ್ಕರದ್ದು ವ್ಯಾಖ್ಯಾನ ಸರಿಯಾಗಿದೆ. ಈ ಮೇಲೆ ನಾಲ್ಕು ವ್ಯಾಖ್ಯಾನ ಕೂಡ ಸರಿಯಾಗಿದೆ. ಇನ್ನೂ ಒಂದಿದೆ, ಅದನ್ನು ನೋಡ್ಕೊಳ್ಳಿ, ಅದನ್ನು ಕೇಳೋಕ್ಕೆ ಚಾನ್ಸ್ ತುಂಬ ಸಾರಿ ಕ್ವಶನ್ ಆಗಿದೆ. ಈ ರಿಟ್ಗಳ ಮೇಲೆ ಅಂತೂ ಪ್ರತಿಯೊಂದು ಎಕ್ಸಾಮಲ್ಲಿ ಏನಾದರೂ ಒಂದು ಅದರ ಅದ್ರ ತಕ್ಕಂಗಾಗಲಿ ಅದಕ್ಕೆ ಆಪೋಸಿಟ್ ಏನೋ ಒಂದು ಕ್ವಶನ್ ಕೇಳ್ತಾರೆ. ಇಲ್ಲ ಒಂದಿಷ್ಟು ಬರೀರಿ, ಅದ್ರ ವ್ಯಾಖ್ಯಾನ ಕೇಳ್ತಾರೆ, ಇಲ್ಲ ವಿಧಿ ಕೇಳ್ತಾರೆ, ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳ್ತಾರೆ. ಒಟ್ಟಿನ ತುಂಬ ಸಾರಿ ರಿಟ್ ಮೇಲೆ ಕ್ವಶನ್ ಆಗಿದ್ದಾವೆ, ನೋಡ್ಕೊಳ್ಳಿ. ಹ್ಞೂ ನೋಡಿ, ಕ್ವಶನ್ ನಂಬರ್ ಇಪ್ಪತ್ತೈದು, ಯಾವುದೇ ಅಧಿಕಾರಿ ಅಥವಾ ಖಾಸಗಿ ವ್ಯಕ್ತಿಯ ವಶದಲ್ಲಿರುವ ವ್ಯಕ್ತಿಯನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸಲು ಹೊರಡಿಸುವ ರಿಟ್ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಯಾವುದೇ ಅಧಿಕಾರಿ ಅಥವಾ ಖಾಸಗಿ ವ್ಯಕ್ತಿಯ ವಶದಲ್ಲಿರುವ ವ್ಯಕ್ತಿಯನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸಲು ಹೊರಡಿಸುವ ರಿಟ್ ಯಾವುದು ಅಂತ ಕೇಳಿದ್ದಾರೆ. ಕೆ ಎ ಎರಡು ಸಾವಿರದ ಇಪ್ಪತ್ತ್ಮೂರು ಎಸ್ ಡಿ ಎಲ್ ಕೇಳಿರುವಂಥ ಕ್ವಶನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ಹೇಬಿಯಸ್ ಕಾರ್ಪಸ್. ಈಗ ಮೇಲೆ ವ್ಯಾಖ್ಯಾನ ಮಾಡಿದ್ವಲ್ಲ ಅದೇ ನೋಡಿ, ಆಪ್ಷನ್ ಡಿ ಹೇಬಿಯಸ್ ಕಾರ್ಪಸ್. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಭಾರತದಲ್ಲಿ ಆಸ್ತಿ ಹಕ್ಕಿನ ಪ್ರಸ್ತುತ ಸ್ಥಾನಮಾನ ಏನು ಅಂತ ಕೇಳಿದ್ದಾರೆ. I S ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿರುವಂಥ ಕ್ವಶನು. ಭಾರತದಲ್ಲಿ ಆಸ್ತಿ ಹಕ್ಕಿನ ಪ್ರಸ್ತುತ ಸ್ಥಾನಮಾನ ಏನು ಅಂತ ಕೇಳಿದ್ದಾರೆ ಎರಡು ಸಾವಿರದ ಇಪ್ಪತ್ತೊಂದು I S ಅಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಎ, ಇದು ನಾಗರಿಕರಿಗೆ ಮತ್ತು ವಿದೇಶಿಯರಿಗೆ ಲಭ್ಯವಿರುವ ಕಾನೂನುಬದ್ಧ ಹಕ್ಕು. ಇದು ನಾಗರಿಕರಿಗೆ ಮತ್ತು ವಿದೇಶಿಯರಿಗೆ ಲಭ್ಯವಿರುವ ಕಾನೂನುಬದ್ಧ ಹಕ್ಕು. ಸರಿಯಾದ ಉತ್ತರ.
ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಇವುಗಳಲ್ಲಿ ಯಾವುದು ಭಾರತ ಸಂವಿಧಾನದ ಪ್ರಕಾರ ಪ್ರಸ್ತುತ ಮೂಲಭೂತ ಹಕ್ಕು ಅಲ್ಲ ಅಂತ ಕೇಳಿದ್ದಾರೆ. psi ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿರುವಂಥ ಕ್ವಶನ್ನು. ಸ ಇದು ಮೂಲಭೂತ ಹಕ್ಕು ಅಲ್ಲ ಅಂತ ಅದನ್ನು ತೆಗೆದಾಕಿದ್ದಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ ಆಸ್ತಿಯ ಹಕ್ಕು. ಆಪ್ಷನ್ ಬಿ ಸರಿಯಾದ ಉತ್ತರ ಆಸ್ತಿಯ ಹಕ್ಕು, ಅದನ್ನು ತೆಗೆದಾಕಿದ್ದಾರೆ ಮೂಲಭೂತ ಹಕ್ಕುಗಳಿಂದ. ಈಗ ಆಪ್ಷನ್ ಇದು ಅದು ಸರಿಯಾಗಿ ಸದ್ಯಕ್ಕೆ ಆರ್ಟಿಕಲ್ ಮುನ್ನೂರಲ್ಲೇನೋ ಇದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಯಾವ ತಿದ್ದುಪಡಿ ಮೂಲಕ ತೆಗೆದುಹಾಕಲಾಯಿತು ಅಂತ ಕೇಳಿದ್ದಾರೆ ನೋಡಿ. ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಯಾವ ತಿದ್ದುಪಡಿ ಮೂಲಕ ತೆಗೆದುಹಾಕಲಾಯಿತು ಅಂತ ಕೇಳಿದ್ದಾರೆ. ಎಸ್ ಡಿ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರುವಂತರ ಸರಿಯಾದ ಉತ್ತರ ಆಪ್ಷನ್ ಬಿ ನಲವತ್ನಾಲ್ಕನೇ ತಿದ್ದುಪಡಿ. ನೋಡಿ, ನಲವತ್ನಾಲ್ಕನೇ ತಿದ್ದುಪಡಿ ಆಸ್ತಿ ಹಕ್ಕನ್ನು ತೆಗೆದುಹಾಕಿದ್ದು. ನೋಡಿ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಅನುಚ್ಛೇದಗಳನ್ನು ಅವುಗಳ ನಿಬಂಧನೆಗಳೊಂದಿಗೆ ಹೊಂದಿಸಿ. ನೋಡಿ, ಅನುಚ್ಛೇದಗಳನ್ನು ಅವುಗಳ ನಿಬಂಧನೆಗಳೊಂದಿಗೆ ಹೋಲಿ ಹೊಂದಿಸಿ ಬರೀರಿ ಅಂತ ಕೇಳಿದ್ದಾರೆ. K P S C P D O non H K ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳುವಂಥ ಕ್ವಶನ್ನು. ನೋಡಿ, ಅನುಚ್ಛೇದ ನಿಬಂಧನೆ. ನೋಡಿ, ಅನುಚ್ಛೇದ ಹದಿನಾಲ್ಕು ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾರೆ. ಅನುಚ್ಛೇದ ಹತ್ತೊಂಬತ್ತು, ಅನುಚ್ಛೇದ ಇಪ್ಪತ್ತೊಂದು, ಅನುಚ್ಛೇದ ಮೂವತ್ತೆರಡು ಕೊಟ್ಟಿರೋ ಅದ್ರ ಅವಕ್ಕೆ ಸಂಬಂಧಪಟ್ಟ ನಿಬಂಧನೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಎ ಸರಿಯಾದ ಉತ್ತರ ಒಂದನೇದು ಎರಡು. ನೋಡಿ, ಆಪ್ಷನ್ ಎ ಬಂದ್ಬಿಟ್ಟು ಅಂದರೆ ಅನುಚ್ಛೇದ ಹದಿನಾಲ್ಕು ಬಂದ್ಬಿಟ್ಟು ಸಮಾನತೆಯ ಹಕ್ಕು, ಅನುಚ್ಛೇದ ಹತ್ತೊಂಬತ್ತು ಬಂದ್ಬಿಟ್ಟು ಸ್ವಾತಂತ್ರ್ಯದ ಹಕ್ಕು, ಅನುಚ್ಛೇದ ಇಪ್ಪತ್ತೊಂದು ಬಂದ್ಬಿಟ್ಟು ಜೀವನ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕು, ಆಪ್ಷನ್ ಡಿ ಬಂದ್ಬಿಟ್ಟು ಅನುಚ್ಛೇದ ಮೂವತ್ತೆರಡು ಬಂದ್ಬಿಟ್ಟು ಸಾಂವಿಧಾನಿಕ ಪರಿಹಾರಗಳ ಹಕ್ಕು ಸರಿಯಾದ ಉತ್ತರ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ಮೂವತ್ತು, ಹೊಂದಿಸಿ ಬರೆಯಿರಿ. pc ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರುವಂಥ ಕ್ವಶನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ ಅವರು. ನೋಡಿ, ಓದ್ತೀನಿ. ಒಂದನೇದು ಸಮಾನತೆ ಹಕ್ಕು ಬಂದ್ಬಿಟ್ಟು ಅನುಚ್ಛೇದ ಹದಿನಾಲ್ಕು. ನೋಡಿ, ಸಮಾನತೆ ಹಕ್ಕು ಅನುಚ್ಛೇದ ಹದಿನಾಲ್ಕರಲ್ಲಿದೆ, ಅಂದರೆ ಆರ್ಟಿಕಲ್ ಹದಿನಾಲ್ಕು. ಜೀವಿಸುವ ಹಕ್ಕು ಬಂದ್ಬಿಟ್ಟು ಅನುಚ್ಛೇದ ಇಪ್ಪತ್ತೊಂದು. ಜೀವಿಸುವ ಹಕ್ಕು ಇದೆಯಲ್ಲ ಅದು ಬಂದ್ಬಿಟ್ಟು ಅನುಚ್ಛೇದ ಇಪ್ಪತ್ತೊಂದು ಆರ್ಟಿಕಲ್ ಅಥವಾ ಆರ್ಟಿಕಲ್ ಇಪ್ಪತ್ತೊಂದು. ಇನ್ನು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಬಂದ್ಬಿಟ್ಟು ಆಪ್ಷನ್ ಎ ಸಾರಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಬಂದ್ಬಿಟ್ಟು ಅನುಚ್ಛೇದ ಇಪ್ಪತ್ತೈದು. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಬಂದ್ಬಿಟ್ಟು ಅನುಚ್ಛೇದ ಇಪ್ಪತ್ತೈದು ಸರಿಯಾದ ಉತ್ತರ. ನಾಲ್ಕನೇದು ನೋಡಿ, ಸಂವಿಧಾನಿಕ ಪರಿಹಾರಗಳ ಹಕ್ಕು ಬಂದ್ಬಿಟ್ಟು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸಾಂವಿಧಾನಿಕ ಪರಿಹಾರಗಳ ಹಕ್ಕು ಬಂದ್ಬಿಟ್ಟು ಆಪ್ಷನ್ ಬಿ ಸರಿಯಾದ ಉತ್ತರ ಅನುಚ್ಛೇದ ಮೂವತ್ತೆರಡು. ಅನುಚ್ಛೇದ ಮೂವತ್ತೆರಡು ಸರಿಯಾದ ಉತ್ತರ. ನೋಡಿ, ಇನ್ನೊಂದು ಸಾರಿ ಹೇಳ್ತೀನಿ. ಸಮಾನತೆ ಹಕ್ಕು ಬಂದ್ಬಿಟ್ಟು ಅನುಚ್ಛೇದ ಹದಿನಾಲ್ಕು, ಜೀವಿಸುವ ಹಕ್ಕು ಬಂದ್ಬಿಟ್ಟು ಅನುಚ್ಛೇದ ಇಪ್ಪತ್ತೊಂದು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಬಂದ್ಬಿಟ್ಟು ಅನುಚ್ಛೇದ ಇಪ್ಪತ್ತೈದು, ಸಂವಿಧಾನಿಕ ಪರಿಹಾರಗಳ ಹಕ್ಕು ಬಂದ್ಬಿಟ್ಟು ಅನುಚ್ಛೇದ ಮೂವತ್ತೆರಡು ಸರಿಯಾದ ಉತ್ತರ. ನೋಡಿ, ಇಲ್ಲಿಗೆ ಇವತ್ತಿಗೆ ಇಷ್ಟು ಸಾಕು. ಇನ್ನು ನೆಕ್ಸ್ಟ್ ಟಾಪಿಕ್ ಬರೋಣ. ಈಗ ಅಂದರೆ ಇದು ನಾಲ್ಕನೇ ಭಾಗಕ್ಕೆ, ಇವತ್ತು ಮೂರನೇ ಭಾಗ ಮುಗೀತಲ್ಲ ಮೂಲಭೂತ ಹಕ್ಕುಗಳು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾಲ್ಕನೇ ಭಾಗನ ನೋಡೋಣ. ಅದಕ್ಕಿಂತ ಮುಂಚೆ ಈಗ ಈಗ ಕ್ಲಾಸ್ ಮುಗಿಸೋಣ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ ನಿಮ್ಮ ಫ್ರೆಂಡ್ಸ್ ಕೂಡ ಮತ್ತೆ ಶೇರ್ ಮಾಡಿ, ನಮಗೂ ಸಪೋರ್ಟ್ ಸಿಗುತ್ತೆ ನಿಮ್ಮಿಂದ. ನಿಮ್ಮಿಂದ ನೀವು ಸಪೋರ್ಟ್ ಮಾಡಿದ್ರೆ ನಮ್ಗೆ ಇನ್ನೂ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಅದಕ್ಕೋಸ್ಕರ ನೀವೆಲ್ಲ ನಮ್ಮನ್ನು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಚಾನಲ್ನ. ಮತ್ತು ನೀವು ಇನ್ನೂ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಮತ್ತು ಯಾರಾದರೂ ನಿಮ್ಮಲ್ಲಿ ನೆಟ್ಟು ಕೆ ಸೆಟ್ ಅವ್ರು ಓದ್ತಿದ್ರೆ ಅವ್ರದ್ದು ಅವ್ರಿಗೂ ಕೂಡ ನಾವು ಚಾನಲ್ನ ಶೇರ್ ಮಾಡ್ಬೋದು. ಅದಕ್ಕೆ ತಕ್ಕ ಅದಕ್ಕೆ ಬೇಕಾದಂಥ ಮಾಹಿತಿ ನಾವು ಹಾಕ್ತಾ ಇರ್ತೀವಿ. ಅದಕ್ಕೋಸ್ಕರ ಇಷ್ಟೊತ್ತು ಕೇಳಿದ ಎಲ್ಲರಿಗೂ ಧನ್ಯವಾದಗಳು. Thank you.